ನೆಗ್ಲೆಕ್ಟ್ ಮಾಡಿದ್ರಿ ನಿಮ್ದೊಂದು ಸಣ್ಣ ನೆಗ್ಲಿಜೆನ್ಸಿ ಕೂಡ ಮುಂದೆ ಒಂದು ದೊಡ್ಡ ಅಪಾಯಕ್ಕೆ ಕಾರಣ ಆಗ್ಬೋದಲ್ಲ. ಸೊ ನೀವು ಪ್ರೆಗ್ನೆಂಟಾ? ಹಾಗಿದ್ರೆ ಈ ಆಹಾರಗಳನ್ನು ನೀವು ತಪ್ಪದೇ ತಪ್ಪಿಸ್ಬೇಕಾಗುತ್ತೆ. ಇಲ್ಲಿದ್ರೆ ನಿಮ್ಮ ಮಗುವಿನ ಆರೋಗ್ಯದ ಮೇಲೆ ತುಂಬಾ ಅಪಾಯ ಆಗ್ಬೋದು. So welcome back to my channel Being Mom Kannada. ಈ ವಿಡಿಯೋದಲ್ಲಿ ನೀವು ಪ್ರೆಗ್ನೆನ್ಸಿ ಟೈಮ್ದಲ್ಲಿ ಯಾವೆಲ್ಲ ಆಹಾರಗಳು ಸೇವಿಸಬಾರ್ದು, ಯಾಕೆ ಸೇವಿಸಬಾರ್ದು, ಆಹಾರ ಸೇವಿಸಿದ್ರೆ ನಿಮ್ಮ ಮಗುವಿನ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದ್ರ ಮೇಲೆ ಡೀಟೇಲ್ ಆಗಿ ತಿಳ್ಕೊಂತಾ ಹೋಗೋಣ. ಸೊ ಫಸ್ಟ್ಲಿ ಬಂದ್ಬಿಟ್ಟು too much of caffeine. Yes, ಈ ಕಾಫಿಯಲ್ಲಾಯ್ತು, ಸ್ಟ್ರಾಂಗ್ ಟೀಯಲ್ಲಿ, ಮತ್ತೆ ಎನರ್ಜಿ ಡ್ರಿಂಕ್ಸ್ ಅಂತೆಲ್ಲ ಬರ್ತಾವಲ್ಲ, ಇವೆಲ್ಲದರಲ್ಲಿ ತುಂಬಾ ಅಂದ್ರೆ ತುಂಬಾ ಕೆಮಿಕಲ್ಸ್ ಇರ್ತವೆ, ಫುಡ್ ಕಲರ್ಸ್ ಇರ್ತವೆ. ಈ ಕಾಫಿಯಲ್ಲಂತೂ ತುಂಬಾ ಕೆಫೈನ್ ಕಂಟೆಂಟ್ ಇರುತ್ತೆ. ಸೊ ಇದರಿಂದ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಹಾನಿಕಾರಕ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಮಿತವಾಗಿರ್ಲಿ. ಈ ಸಾಮಾನ್ಯವಾಗೆಲ್ಲ ವರ್ಕಿಂಗ್ ಮದರ್ಸ್ ಇದ್ರು, ಅದು ಸ್ಪೆಷಲಿ I T field ಅಲ್ಲಿ, ಸಾಫ್ಟ್ವೇರ್ ಫೀಲ್ಡ್ ಅಲ್ಲೆಲ್ಲ ವರ್ಕ್ ಪ್ರೆಷರ್ ಆಯ್ತು, ಮಧ್ಯ ಮಧ್ಯದಲ್ಲೆಲ್ಲ ಒಂದ್ ಟೂ ತ್ರೀ ಅವರ್ಸ್ಗೊಮ್ಮೆ ಆದ್ರೂ ಅವ್ರಿಗೆ ಕಾಫಿ ಕುಡಿಯೋವೆಲ್ಲ ಅಭ್ಯಾಸ ಇರುತ್ತೆ. ಸೊ ಇದರಿಂದ ಕಂಟಿನ್ಯೂ ಒಂದು ದಿನದಲ್ಲಿ ಒಂದ್ ನಾಲ್ಕೈದು ಬಾರಿ ಕಂಟಿನ್ಯೂ ಕಾಫಿ ಕುಡಿತಿದ್ರಿ ಅಂತಂದ್ರೆ ಎಷ್ಟು ಬಾರಿ ನಿಮ್ ದೇಹದಲ್ಲಿ ಕೆಫೈನ್ ಕಂಟೆಂಟ್ ಹೋಗ್ತಿರುತ್ತೆ. ಇದರಿಂದ ನಿಮ್ ಮಗುವಿನ ಬೆಳವಣಿಗೆ ಯಾವ ರೀತಿ ಎಫೆಕ್ಟ್ ಆಗ್ಬೋದಲ್ಲ. ಸೊ ಹಾಗಾಗಿ ಮಿತವಾಗಿರ್ಲಿ. ದಿನಕ್ಕೆ ಒಂದ್ ಕಪ್ ಆದ್ರೆ ಸಾಕು. ಇಲ್ಲ ನಾ ಮುಂಚೆಯಿಂದ ಕುಡಿತಾ ಇದ್ದೀನಿ, ನನ್ಗೆ ಸಡನ್ ಆಗಿ ಒಂದ್ ಕಪ್ಪಿಗೆ ಅಂತಂದ್ರೆ ತೊಂದರೆ ಆಗುತ್ತೆ ಅಂತಂದ್ರೆ ಮ್ಯಾಕ್ಸಿಮಮ್ ಅಂತಂದ್ರೆ ಟೂ ಕಪ್, ಇದು ಅದರಿಗಿಂತ ಜಾಸ್ತಿ ಎಲ್ಲ ಕುಡಿಯಕ್ ಹೋಗ್ಬೇಡಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು the most ಎಲ್ಲಾರು ಹೇಳಿದ್ದೇ ಇರುತ್ತೆ ಇದು ಪಪಾಯ ಮತ್ತೆ ಪೈನಾಪಲ್. ಇದನ್ನ ನೀವು ಕೇಳೇ ಇರ್ತೀರಿ. ಆದ್ರೆ ಇದನ್ನು ಒಟ್ಟ ತಿನ್ಲೇಬಾರ್ದಂತ ಏನಿಲ್ಲ. ನೀವು ಅಕಸ್ಮಾತ್ ಬೈ ಮಿಸ್ಟೇಕ್ ಆಗಿ ಒಂದ್ ಪೀಸ್ ಎರಡ್ ಪೀಸ್ ತಿಂದಿದ್ರಿ ಅಂತಂದ್ರೆ ಎದ್ರಾಕ್ ಹೋಗ್ಬೇಡಿ. ಏನಿಲ್ಲ, ಒಂದ್ ಪೀಸ್ ಎರಡ್ ಪೀಸು ನಡೆಯುತ್ತೆ, ತುಂಬಾ ಜಾಸ್ತಿ ತಿನ್ನಕ್ ಹೋಗ್ಬೇಡಿ. ಜಾಸ್ತಿ ಪಪಾಯ ಮತ್ತೆ ಪೈನಾಪಲ್ ತಿನ್ನೋದ್ರಿಂದ ನಿಮ್ ಯೂಟರನ್ ಕಾಂಟ್ರಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಏನಾದ್ರೂ ಯೂಟರನ್ ಕಾಂಟ್ರಾಕ್ಷನ್ ಆಯ್ತು ಅಂತಂದ್ರೆ ಮಗುವಿನ ಬೆಳವಣಿಗೆ ಚೆನ್ನಾಗ್ ಆಗೋದಿಲ್ಲ, ಅಂದ್ರೆ ಮಗುಗೆ ಅದಕ್ಕೆ ಬೆಳವಣಿಗೆ ಆಗೋಕ್ ಜಾಗನೇ ಸಿಗೋದಿಲ್ಲ. ಅದ್ರ ಸಲುವಾಗಿ ಆದ್ರೂ ಇವೆರಡನ್ನು ಒಂದ್ ಎಂಟು ಒಂಬತ್ತು ತಿಂಗಳವರೆಗಾದ್ರೂ ಅವಾಯ್ಡ್ ಮಾಡಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಪ್ಯಾಕ್ಡ್ ಮತ್ತೆ ಈ junk foods, specially bakery items. ಪ್ರತಿಯೊಂದು ಬೇಕರಿ ಐಟಮ್ಸ್ ಕೂಡ ಈ ಮೈದಾ ಆಯ್ತು, ಆರ್ಟಿಫಿಷಿಯಲ್ ಶುಗರ್, ಆರ್ಟಿಫಿಷಿಯಲ್ ಕಲರ್ಸು ಮತ್ತೆ ಪ್ರಿಸರ್ವೇಟಿವ್ಸು, ಇವು ಯಾವ್ದು ಇಲ್ಲಾರೆ ಆಗೋದೇ ಇಲ್ಲ. ಸೊ ಹಾಗಾಗಿ ಕಂಪ್ಲೀಟ್ ಆಗಿ ಬೇಕರಿ ಐಟಮ್ಸ್ನ ಅವಾಯ್ಡ್ ಮಾಡಿ. ಜಂಕ್ ಫುಡ್ಸು ಸ್ಪೆಷಲಿ ಕರ್ದಂಥ ಐಟಮ್ಸ್ ಏನಿರುತ್ತೆ, ಅದು ಹೊರಗಡೆ ಕರ್ದಂಥ ಐಟಮ್ಸು ಆ ಆಯಿಲ್ ಎಲ್ಲ ಕಂಟಿನ್ಯೂ ಕಂಟಿನ್ಯೂ ರಿಪೀಟೆಡ್ ಆಗಿ ಯೂಸ್ ಮಾಡಿರ್ತಾರೆ. ಆ ಕಂಟಿನ್ಯೂ ರಿಪೀಟೆಡ್ ಆಗಿ ಯೂಸ್ ಮಾಡಿದಂಥ ಆಯಿಲು ಒನ್ ಟೈಪ್ ಪಾಯ್ಸನ್ಗೆ ಸಮ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈ ಕರ್ದಂಥ ಸ್ಪೆಷಲಿ ಜಂಕ್ ಫುಡ್ಸಲ್ಲಿ ಕರ್ದಂಥ ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡಿ. ಮತ್ತೆ ಆದಷ್ಟು ಕಲರ್ಸ್ ಬಳಸಿದಂಥ ಫುಡ್ಸ್ ಕೂಡ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು raw or half cooked foods ಅಂತಾನೆ ಹೇಳ್ಬೋದು. ಅಂದ್ರೆ ಬಾಯ್ಲ್ ಆಗಿರ್ಲಾರ್ದಂಥ ಎಗ್ಸ್. ಕೆಲವೊಬ್ಬರಿಗೆ ಹಸಿಯಾದ ಎಗ್ಗನ್ನೇ ಡೈರೆಕ್ಟ್ ಒಡೆದು ಬಾಯಲ್ಲಿ ಹಾಕೊಳ್ಳುವಂಥ ರೂಢಿ ಇರುತ್ತೆ, ಅದಂತಾಯ್ತು. ಮತ್ತೆ ಚೆನ್ನಾಗಿ ಬೇಯ್ದಿರ್ಲಾರಂತ ಇಲ್ಲ ಚೆನ್ನಾಗಿ ಫ್ರೈ ಆಗಿರೋ ಅಂತ ಚಿಕನ್ ಆಯ್ತು, ಮಟನ್ ಆಯ್ತು. ಇನ್ನೂ ಕೆಲವೊಂದು ವಿಷಯದಲ್ಲಿ ಅಂತಂದ್ರೆ ಹಸಿ ಹಾಲು, ಸಾಫ್ಟ್ ಚೀಸು ಮತ್ತೆ ಚೆನ್ನಾಗಿ ಬೇಯ್ದ ಇರೋಂಥ ಪನ್ನೀರು, ಇವೆಲ್ಲ ಕೂಡ ತುಂಬಾ ಡೇಂಜರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವೆಲ್ಲ ಅನ್ಬಾಯ್ಲ್ಡ್ ಮತ್ತೆ ಹಾಫ್ ಕುಕ್ಡ್ ಈ ಫುಡ್ಸ್ ಏನಿರುತ್ತಲ್ಲ, ಇದರಲ್ಲಿ ಬ್ಯಾಕ್ಟೀರಿಯಲ್ ಆಕ್ಟಿವಿಟೀಸ್ ತುಂಬಾ ಜಾಸ್ತಿ ಇರುತ್ತೆ. ಇದನ್ನ ನೀವೇನಾದ್ರೂ ಸೇವಿಸಿದ್ರಿ ಅಂತಂದ್ರೆ ನಿಮ್ ದೇಹದಲ್ಲಿ ಹೋಗಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಇದು ಡೈರೆಕ್ಟ್ ಆಗಿ ನಿಮ್ ಮಗುವಿನ ಬ್ರೈನ್ಗೆ ಆಯ್ತು ಬೆಳವಣಿಗೆಗೆ ತೊಂದರೆ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅದ ಆದಷ್ಟು ಈ ಪನೀರ್ ಆಯ್ತು ಮತ್ತೆ ಚೀಸ್ ಇದೆಲ್ಲ ಸೇವಿಸ್ಬೇಕಂದ್ರೆ ಅದು ಚೆನ್ನಾಗಿ ಬೆಂದಿರಬೇಕು. ಎಗ್ ಕೂಡ ಒಳ್ಳೇದು, ಆದ್ರೆ ಇದು ಯಾವಾಗ ಅದು ಕಂಪ್ಲೀಟ್ ಆಗಿ ಬಾಯ್ಲ್ ಆಗಿರ್ಬೇಕು. ಸೊ ಬಾಯ್ಲ್ಡ್ ಆದಂತ ಚೆನ್ನಾಗಿ ಬೆಂದಿರುವಂತ ಆಹಾರ ಸೇವಿಸ್ತಾ ಬನ್ನಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಅತಿಯಾದ ಶುಗರ್ ಮತ್ತೆ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಈ ಪ್ರೆಗ್ನೆನ್ಸಿ ಟೈಮ್ದಲ್ಲಿ ತುಂಬಾ ಜನರಿಗೆ ಬಿ ಪಿ ಮತ್ತೆ ಈ ಗ್ಯಾಸ್ಟೇಷನಲ್ ಶುಗರ್ ಬರೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಈ ವೈಟ್ಸ್ ಅಂದ್ರೆ ಏನಿರ್ತಾರೆ, ತ್ರೀ ವೈಟ್ಸ್ ತುಂಬಾ ಡೇಂಜರ್ ಅಂತಾನೆ ಹೇಳ್ತಿರ್ತಾರೆ ಡಾಕ್ಟರ್ಸ್, ನೀವು ಕೇಳಿರ್ಬೋದು. ಶುಗರು, ಸಾಲ್ಟ್ ಮತ್ತೆ ಮೈದಾ ಇವನ್ ಎಷ್ಟು ಕಂಟ್ರೋಲ್ ಅಲ್ಲಿ ಇರುತ್ತವಲ್ಲ ಅಷ್ಟು ನಮ್ಮ ಆರೋಗ್ಯನ ಅಷ್ಟೇ ಹೆಲ್ದಿ ಆಗಿರುತ್ತೆ. ಸೊ ಹಾಗಾಗಿ ಈ ಶುಗರು, ಸಾಲ್ಟ್, ಮೈದಾ ಇವೆಲ್ಲಷ್ಟು ಕೂಡ ಮಿತವಾಗಿರಲಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಆಲ್ಕೋಹಾಲ್ ಮತ್ತೆ ಸ್ಮೋಕಿಂಗ್ ಕಂಪ್ಲೀಟ್ ಅಂದ್ರೆ ಕಂಪ್ಲೀಟ್ ಸ್ಟ್ರಿಕ್ಟ್ ಆಗೇನೆ ಅವಾಯ್ಡ್ ಮಾಡಿಬಿಡಿ. ಈ ಸ್ಮೋಕಿಂಗ್ ಅದು ನೀವು ಆಕ್ಟಿವ್ ಸ್ಮೋಕರ್ ಆಗಿದ್ದಿಲ್ಲ ಅಂತಂದ್ರೂ ಕೂಡ ಪ್ಯಾಸಿವ್ ಸ್ಮೋಕರ್ ಆದ್ರೂ ಕೂಡ ಡೇಂಜರ್ ಅಂತಾನೆ ಹೇಳ್ಬೋದು. ಆಕ್ಟಿವ್ ಅಂದ್ರೆ ಡೈರೆಕ್ಟ್ ಆಗಿ ನೀವೇ ಸ್ಮೋಕ್ ಮಾಡ್ತಿದ್ರಿ ಅಂತಂದ್ರೆ, ಪ್ಯಾಸಿವ್ ಅಂದ್ರೆ ನೀವು ನಾವೇನ್ ಮಾಡ್ತಿಲ್ಲ ಬಿಡು ಅಂತ ಅನ್ಕೊಂಡು ನಿಮ್ ಮನೇಲಿ ಯಾರೋ ಮಾಡ್ತಿದ್ರು ಅಂತಂದ್ರೆ ಅವ್ರ ಪಕ್ಕದಲ್ಲೆಲ್ಲ ಕೂತ್ಕೊಳ್ಳೋದು, ಇಲ್ಲ ಡೈರೆಕ್ಟ್ ಆ ಸ್ಮೋಕ್ ನಿಮ್ಮ ಮೂಗು ಹತ್ರ ಬರೋದು, ಇಲ್ಲ ನೀವು ಅದನ್ನ ಇನ್ಹೇಲ್ ಮಾಡೋದು ಕೂಡ ಇದು ನೀವು ಇಂಡೈರೆಕ್ಟ್ ಆಗಿ ನೀವು ನೀವೇ ಸ್ಮೋಕ್ ಮಾಡಿದಂಗೆನೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಆಕ್ಟಿವ್ ಮತ್ತೆ ಪ್ಯಾಸಿವ್ ಎರಡು ಸ್ಮೋಕ್ ನಿಂದ ಆದಷ್ಟು ದೂರ ಇಂದಿರಿ. ಇವೆಲ್ಲ ಆಹಾರಗಳನ್ನ ಒಂದ್ ಎಂಟೊಂಬತ್ತು ತಿಂಗಳು ಅವಾಯ್ಡ್ ಮಾಡಿದ್ರೆ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಮತ್ತೆ ಒಳ್ಳೆ ಬೆಳವಣಿಗೆಗೆ ಸಹಾಯ ಆಗುತ್ತೆ. ನಿಮ್ಮ ಆಹಾರವೇ ನಿಮ್ಮ ಮಗುವಿನ ಆರೋಗ್ಯದ ಮೂಲ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಒಂದು ಒಳ್ಳೆಯ ಪೌಷ್ಟಿಕ ಆಹಾರ ಸೇವಿಸ್ತಾ ಬನ್ನಿ. ಇವಾಗ ನೀವು ಎಷ್ಟು ಚೆನ್ನಾಗಿ ಆಹಾರ ಸೇವಿಸ್ತೀರಿ ಅಷ್ಟು ನಿಮ್ಮ ಮಗುವಿನ ಒಳಗಿನ ವೇಟ್ ಆಯ್ತು, ದೈಹಿಕ ಬೆಳವಣಿಗೆ ಮತ್ತೆ ಬ್ರೈನ್ ಡೆವಲಪ್ಮೆಂಟ್ ಇವೆಲ್ಲ ಚೆನ್ನಾಗಾಗುತ್ತೆ. ಆಮೇಲೆ ಕೂಡ ನಿಮ್ಮ ಮಗು ಹೆಲ್ದಿ ಹೆಲ್ದಿ ಆಗಿನೇ ಇರುತ್ತೆ. ಇವಾಗ ನೀವೇನೋ ನೆಗ್ಲೆಕ್ಟ್ ಮಾಡಿದ್ರಿ, ನಿಮ್ದೊಂದು ಸಣ್ಣ ನೆಗ್ಲಿಜೆನ್ಸಿ ಕೂಡ ಮುಂದೆ ಒಂದು ದೊಡ್ಡ ಅಪಾಯಕ್ಕೆ ಕಾರಣ ಆಗ್ಬೋದಲ್ಲ. ಸೊ ಹಾಗಾಗಿ ತುಂಬಾ ಎಚ್ಚರದಿಂದಿರಿ, ಒಳ್ಳೆ ಆಹಾರ ಸೇವಿಸಿ, ಇವೆಲ್ಲ ಆಹಾರಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾವ ಆಹಾರ ಸೇವಿಸ್ಬೇಕು, ಯಾವ ಆಹಾರ ಸೇವಿಸಿದ್ರೆ ನಿಮ್ಮ ಮಗುವಿನ ಬೆಳವಣಿಗೆ ಚೆನ್ನಾಗಾಗುತ್ತೆ, ನಿಮ್ಮ ಪ್ರೆಗ್ನೆನ್ಸಿ ಆರಾಮದಾಯಕ ಇರುತ್ತೆ ಅನ್ನೋದ್ರ ಮೇಲೆ ಒಂದು ವಿಡಿಯೋ ಮಾಡ್ತೇನೆ. ಅದರ ಅಪ್ಡೇಟ್ಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಈ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ನಿಮ್ಮ ಪ್ರೆಗ್ನೆನ್ಸಿ ಕೇರ್ ಆಯಿತು, ಮುಂದೆ ನಿಮ್ಮ ಮಗುವಿನ ಕೇರ್ ಅಂದರೆ ನೀವು ಬೇಬಿ ಕೇರ್ನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಮೇಲೆ ಕೂಡ ಪ್ರತಿಯೊಂದು ಸ್ಟೆಪ್ ಸ್ಟೆಪ್ ಮೇಲೆ ನನ್ನ ಚಾನಲಲ್ಲಿ ವಿಡಿಯೋಸ್ ರೆಗ್ಯುಲರ್ ಆಗಿ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.